ಓಂ ನಮಃ ಶಿವಾಯ. ವೀಕ್ಷಕರೇ, ದಸರಾ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನವರಾತ್ರಿ ಆರಂಭವಾಗ್ತಾ ಇದೆ. ನಮ್ಮ ಈ Jyotishya Jaiho YouTube channel ನೋಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳು. ಈಗಿನಿಂದ ಏನು ಆದಿಶಕ್ತಿಯ ವಿಶೇಷ ಮಂತ್ರಗಳನ್ನೇ 9 ದಿನಗಳ ಕಾಲ ಇಲ್ಲಿ ತಿಳಿಸಲಾಗ್ತದೆ. ಆದ್ದರಿಂದ ಎಲ್ಲರೂ ಕೂಡ 9 ದಿನಗಳು ತಪ್ಸದೆ ನೋಡಿ. ಇವತ್ತಿನ ವಿಷಯ ನೋಡಿ, ಶ್ರೀ ದುರ್ಗಾ ದ್ವಾತ್ರಿಂಶ ನಾಮಾವಳಿ. ಮತ್ತೆ ಹೇಳ್ತೇನೆ, ಶ್ರೀ ದುರ್ಗಾ ದ್ವಾತ್ರಿಂಶ ನಾಮಾವಳಿ ಅಂತ ಅತ್ಯಂತ ಶಕ್ತಿದಾಯಕ ಮಂತ್ರ. ನೋಡಿ, ಯಾರಿಗೆ ರಾಹು ಚೆನ್ನಾಗಿಲ್ಲ, ಯಾರ ಜಾತಕದಲ್ಲಿ ರಾಹು ಚೆನ್ನಾಗಿಲ್ಲ, ಅವರು ಈ ಧ್ಯಾನವನ್ನ ಮಾಡಿ 9 ದಿವಸಗಳ ಕಾಲ 108 ಸಾರಿ ಈ ನಾಮಾವಳಿಯನ್ನ ಧ್ಯಾನ ಮಾಡಿ. ಈ ನಾಮಾವಳಿ ಹೇಗಿರುತ್ತೆ ಅಂದ್ರೆ, ಮೊದಲ 3 ವಾಕ್ಯಗಳನ್ನು ಮಾತ್ರ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಓಂ ದುರ್ಗಾ ದುರ್ಗಾರ್ತಿಶಮನಿ ದುರ್ಗಮಾಪದ್ನಿವಾರಿಣಿ, ಈ ರೀತಿ ಇರ್ತದೆ. ಮತ್ತೊಮ್ಮೆ ಹೇಳ್ತೀನಿ, ಓಂ ದುರ್ಗಾ ದುರ್ಗಾರ್ತಿಶಮನಿ ದುರ್ಗಮಾಪದ್ನಿವಾರಿಣಿ. ನೋಡಿ, ನಾನೀಗ ಹೇಳಿದ್ದು 3 ಸಾಲುಗಳು ಮಾತ್ರ. ಅಂದ್ರೆ ತಾಯಿ ದುರ್ಗಾ ಮಾತೆಯ 3 ನಾಮಾವಳಿಯನ್ನು ಮಾತ್ರ ಹೇಳಿದೆ. ಹಾಗೆಯೇ ಇದು ದುರ್ಗಾ ದ್ವಾತ್ರಿಂಶ ನಾಮಾವಳಿ ಅಂದ್ರೆ ತಾಯಿ ದುರ್ಗಾ ಮಾತೆಯ 32 ನಾಮಾವಳಿ ಇರ್ತವೆ. ಈ 32 ನಾಮಾವಳಿಯನ್ನ ನೀವು ನಿತ್ಯವೂ 108 ಸಾರಿ ಭಜಿಸಬೇಕು. ಯಾರಿಗೆ ರಾಹು ಚೆನ್ನಾಗಿಲ್ವೋ ಭಜಿಸಬೇಕು. ಅಥವಾ ಯಾರು ದುರ್ಗಾ ಮಾತೆಯನ್ನು ಪೂಜಿಸ್ತಿರೋ ನೋಡಿ, ಕೈಲಿ ಖಡ್ಗ ಹಿಡಿದಿರೋ ದುರ್ಗಾ ಮಾತೆ, ಕೈಯಲ್ಲಿ ಖಡ್ಗವನ್ನು ಹಿಡಿದಿರುವ ದುರ್ಗಾ ಮಾತೆ ರಾಹುವನ್ನು ನಿಯಂತ್ರಿಸುತ್ತಾಳೆ. ನೋಡಿ, ಯಾರು ಕಟೀಲು ದುರ್ಗಾ ಪರಮೇಶ್ವರಿಯ ಮಹಾಭಕ್ತರಾಗಿದ್ದೀರಾ, ದುರ್ಗಾ ಮಾತೆಯನ್ನು ಆರಾಧಿಸ್ತಾ ಇದ್ದೀರಾ, ಎಲ್ಲರೂ ಈ ದುರ್ಗಾ ದ್ವಾತ್ರಿಂಶ ನಾಮಾವಳಿಯನ್ನ, 32 ನಾಮಾವಳಿಯನ್ನ ಈ 9 ದಿನಗಳ ಕಾಲ 108 ಸರ್ತಿ ಮಾಡಿದ್ರೆ ಒಂದು ವ್ರತವನ್ನು ಮಾಡಿದಂತೆ. ಹಾಗೆಯೇ ಗುಪ್ತ ನವರಾತ್ರಿಗಳು ಅಂತ ಕೂಡ ಬರ್ತವೆ. ವರ್ಷಕ್ಕೆ ಅವು 3 ಬಾರಿ ಬರ್ತವೆ. ಅವತ್ತೂ ಕೂಡ ನೀವು ಈ ಮಂತ್ರವನ್ನ ಧ್ಯಾನಿಸಬೇಕು. ಒಟ್ಟು 3 ವರ್ಷ ಹೀಗೆ ಮಾಡಿದ್ರೆ ನೀವು ಒಂದು ಮಹಾವ್ರತವನ್ನ ಆಚರಿಸಿದಂತೆ.
ಇಲ್ಲ ಅದೆಲ್ಲ ಮಾಡಕ್ಕಾಗಲ್ಲ ಅಂದ್ರೆ ಈ ನವರಾತ್ರಿ ದಿವಸ, ಏನ್ ದಸರೆಯಲ್ಲಿ ನವರಾತ್ರಿ ದಿನ ಬರ್ತವೆ, ಈ ನವರಾತ್ರಿ ದಿನದಲ್ಲಿ 9 ದಿನಗಳ ಕಾಲ ಈ ದುರ್ಗಾ ಮಾತೆಯ 32 ನಾಮಾವಳಿಯನ್ನು ಭಜಿಸ್ರಿ. ನಿಮಗೆ ರಾಹು ಏನೂ ಮಾಡಲ್ಲ, ಕೆಟ್ಟದ್ದನ್ನು ಮಾಡಲ್ಲ, ಆತ ಶಾಂತನಾಗ್ತಾನೆ, ರಾಹುಗ್ರಹ ಶಾಂತವಾಗುತ್ತದೆ. ಇದು ಶತಸಿದ್ಧ, ನಂಬಿ ಮಾಡಿ ನೋಡಿ. ಎಲ್ಲರೂ ಕೂಡ ಎಲ್ಲ ಮಂತ್ರವನ್ನು ಮಾಡಕ್ಕಾಗಲ್ಲ. ಹಾಗಾಗಿ ನಾನು ಈ 9 ದಿನಗಳ ಕಾಲವಾದ್ರೂ ಈ ಮಂತ್ರವನ್ನ ಧ್ಯಾನ ಮಾಡಿ ಅಂತ ಹೇಳ್ತೇನೆ. ನೋಡಿ, ರಾಹು ಒಂದನೇ ಮನೆಯಲ್ಲಿದ್ರೆ, ರಾಹು ನಿಮ್ಮ ಲಗ್ನದಲ್ಲಿದ್ದರೆ ನಿಮ್ಮ ಜಾತಕದಲ್ಲಿ ನಿಮ್ಮ ಒಂದು ಸಕ್ಸಸ್ ಅನ್ನೇ ಕಡಿಮೆ ಮಾಡ್ಬಿಡ್ತಾನೆ. ಎರಡನೇ ಮನೆಯಲ್ಲಿದ್ರೆ ನಿಮ್ಮ ಕುಟುಂಬದಲ್ಲಿ ಜಗಳ ಮತ್ತು ನಿಮ್ಮ ಬಾಯಲ್ಲಿ ಕೂಡ ಕೋಪದ ಮಾತುಗಳು ಬಂದ್ಬಿಡ್ತವೆ. ಹಾಗಾಗಿ ಆಮೇಲೆ ಧನ, ಎಷ್ಟು ದುಡ್ಡು ನಿಮಗೆ ಬರಬೇಕು ಅಷ್ಟು ದುಡ್ಡು ನಿಮಗೆ ಬರ್ತಾ ಇರಲ್ಲ. ನಿಮ್ಮ ಒಂದು ಕೆಲಸಕ್ಕೆ ನಿಮ್ಮ ಆದಾಯ ಕಡಿತಗೊಳ್ತಾ ಇರುತ್ತೆ, ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ಈ ಎರಡನೇ ಮನೆಯಲ್ಲಿದ್ದಾಗ ಕೂಡ ಧನಾಭಿವೃದ್ಧಿಗೆ ಸ್ವಲ್ಪ ಕುಂಠಿತ ಮಾಡ್ತಾನೆ. ಇನ್ನು ಮೂರನೇ ಮನೆಯಲ್ಲಿ ರಾಹು ಇದ್ರೆ ಒಳ್ಳೇದೇ, ಅದು ತುಂಬಾ ಒಳ್ಳೇದು. ಹಾಗೆ ನಾಲ್ಕನೇ ಮನೆಯಲ್ಲಿ ರಾಹು ಇದ್ರೆ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ನೆಮ್ಮದಿಗೆ ಕೊರತೆ ಇರುತ್ತೆ. ಆಮೇಲೆ ನಿಮ್ಮ ಗೌರವ ಪ್ರಾಪ್ತಿಗೂ ಕೂಡ ಸ್ವಲ್ಪ ಧಕ್ಕೆ ಆಗ್ತಾ ಇರುತ್ತೆ. ಮನೆಯಲ್ಲಿ ಸ್ವಲ್ಪ ಗಲಾಟೆಗಳು ಆಗ್ತಾ ಇರಬಹುದು, ಹೀಗಾಗ್ತಾ ಇರುತ್ತೆ. ಆದ್ದರಿಂದ ಈ ರಾಹುವನ್ನ ನೀವು ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಎಲ್ಲೆಲ್ಲಿ ರಾಹು ಇರ್ಬೇಕಂದ್ರೆ ಮೂರನೇ ಮನೆಯಲ್ಲಿ ಇರಬಹುದು, ಆರನೇ ಮನೆಯಲ್ಲಿ ಇರಬಹುದು, 10ನೇ ಮನೆಯಲ್ಲೂ ಇರಬಹುದು, 11ನೇ ಮನೆಯಲ್ಲಿಯೂ ಇರಬಹುದು. ಆದ್ರೆ ಇದಕ್ಕೆ ಕೆಲವು ಕಂಡೀಷನ್ಸ್ ಇರುತ್ತೆ. ಅದು ಶತ್ರುವಿನ ಮನೆ ಆದ್ರೆ ಅಷ್ಟು ಚೆನ್ನಾಗಿರಲ್ಲ. ಇದನ್ನ ನಿಮ್ಮ ಶಾಸ್ತ್ರಿಗಳ ಹತ್ರ ತಿಳ್ಕೊಳ್ಳಿ. ಮತ್ತೆ ರಾಹು ಯಾರಿಗ್ ಚೆನ್ನಾಗಿಲ್ಲ ಅಂತ ನೀವು ಕೇಳ್ಕೊಳ್ಳೋದಾದ್ರೆ ನಿಮ್ಮ ಶಾಸ್ತ್ರಿಗಳ ಹತ್ರ ತಿಳ್ಕೊಳ್ಳಿ. ಶಾಸ್ತ್ರಿಗಳ ಹತ್ರ ತಿಳ್ಕೊಂಡ್ಬಿಟ್ಟು ಈ ದುರ್ಗಾ ದ್ವಾತ್ರಿಂಶ ನಾಮಾವಳಿಯನ್ನ ಭಜಿಸಿ ಈ ನವರಾತ್ರಿಯ ದಿನದಂದು ಶಕ್ತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ಕೊಂತ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ವೀಕ್ಷಕರೇ, ವಿಡಿಯೋ ಮುಗಿಸೋಕ್ಕಿಂತ ಒಂದು ವಿಶೇಷ ಮಾತು ಏನಪ್ಪಾ ಅಂದ್ರೆ, ಯಾರ್ಯಾರಿಗೂ ಮಾಟ ಮಂತ್ರ ಆಗಿದೆ ನೋಡಿ, ಈ ವಾಮಾಚಾರದ ವಿರುದ್ಧ ಹೋರಾಡ್ಬೇಕಂದ್ರೆ ಈ ದಸರೆಯ ದಿನಗಳಿದಾವಲ್ಲ, ತುಂಬಾ ಇಂಪಾರ್ಟೆಂಟ್, ತುಂಬಾ ಮುಖ್ಯವಾದ ದಿನಗಳು. ನಾನು ಆಲ್ರೆಡಿ ಸೌಂದರ್ಯ ಲಹರಿಯ ಮಂತ್ರಗಳನ್ನ ಇಲ್ಲಿ ಬಿಟ್ಟಿದ್ದೇವೆ. ಈ ಮಾಟ ಮಂತ್ರ ನಿವಾರಿಸ್ಲಿಕ್ಕೆ ಯಾವುದು ವಿಶೇಷ ಮಂತ್ರ ಅಂತ ಹೇಳಿದ್ದೇವೆ. ಮತ್ತೊಮ್ಮೆ ಹೇಳ್ತೀನಿ, 90ನೇ ಮಂತ್ರವನ್ನ ಭಜಿಸಿ.
ಹಾಗೆಯೇ ಒಂದನೇ ಮಂತ್ರವನ್ನು ಭಜಿಸಿದ್ರೆ ಸೌಂದರ್ಯ ಲಹರಿಯಲ್ಲಿ ಶಕ್ತಿ ಬರ್ತದೆ, ನಿಮಗೆ ಸಕ್ಸಸ್ ಬರ್ತದೆ. ಇದನ್ನು ನಾಳೆಯ ದಿನ ವಿವರಿಸ್ತೇನೆ. ಹಾಗೆಯೇ ನೀವು ಏನು ಮಾಟ ಮಂತ್ರಕ್ಕೆ ಒಳಪಟ್ಟಿದ್ದೀರಾ, ಈ ನವರಾತ್ರಿ ದಿನಗಳನ್ನು ಅತ್ಯಂತ ವಿಶೇಷವಾಗಿ ಆದಿಶಕ್ತಿಯ ಧ್ಯಾನ ಮಾಡಿ ಶಕ್ತಿಯನ್ನು ಪಡ್ಕೊಳ್ಳಿ. ನಿಮ್ಮ ವಿರುದ್ಧದ ಶಕ್ತಿಗಳು ಏನು ಶತ್ರುಗಳಿದ್ದಾರೆ ಅವರಿಗೆ ಹಿನ್ನಡೆಯನ್ನು ಮಾಡಿ ಅಂತ ಹೇಳ್ತಾ, ಯಾರು ಮಾಟ ಮಂತ್ರ ಒಳಪಟ್ಟಿದ್ದೀರಾ, ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನಮ್ಮ ನಂಬರನ್ನು ಕೊಡಲಾಗಿದೆ, ಆ ನಂಬರ್ಗೆ ಕರೆ ಮಾಡಿ. ಅದು ಏನ್ ಹೇಗೆ ಮಾಟ ಮಂತ್ರದ ವಿರುದ್ಧ ಹೋರಾಡ್ಬೇಕಂತ ನಾವೇ ಸಲಹೆಯನ್ನು ನೀಡ್ತೇವೆ. ಶುಭವಾಗಲಿ.